ಕುಷ್ಟಗಿ ಪಟ್ಟಣದಲ್ಲಿ ಮತ್ತು ತಾವರಗೇರಾ ಪಟ್ಟಣಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಆಗಬಾರದು, ಶಾಸಕ ದೊಡ್ಡನಗೌಡ ಪಾಟೀಲ್ ಹೇಳಿಕೆ. ಹೌದು, ಕುಷ್ಟಗಿ, ಹುನಗುಂದ, ಇಳಕಲ್ ಪಟ್ಟಣಕ್ಕೆ ಆಲಮಟ್ಟಿ ಜಲಾಶಯದಿಂದ ಕುಡಿಯುವ ನೀರನ್ನ ಪೈಪ್ಲೈನ್ ಮೂಲಕ ಸರಬರಾಜು ಮಾಡಲಾಗ್ತದೆ. ಆದರೆ ಕೆಯುಡಬ್ಲ್ಯೂಎಸ್ ಅಧಿಕಾರಿಗಳು ಕುಷ್ಟಗಿ ಮತ್ತು ತಾವರಗೇರಾ ಪಟ್ಟಣಕ್ಕೆ ಸಮರ್ಪಕವಾಗಿ ಕುಡಿಯುವ ನೀರನ್ನ ಸರಬರಾಜು ಮಾಡದ ಕಾರಣ ಇದು ಪುರಸಭೆ ಕಾರ್ಯಾಲಯದ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಸಭೆಯ ಅಧ್ಯಕ್ಷತೆ ವಹಿಸಿ ಕುಷ್ಟಗಿ ಪಟ್ಟಣಕ್ಕೆ, ತಾವರಗೇರಾ ಪಟ್ಟಣಕ್ಕೆ ಸಮರ್ಪಕವಾಗಿ ಕುಡಿಯುವ ನೀರು ಸರಬರಾಜು ಮಾಡಬೇಕೆಂದು ಕೆಯುಡಬ್ಲ್ಯೂಎಸ್ ಅಧಿಕಾರಿಗಳಿಗೆ ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಖಡಕ್ ಆಗಿ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಜಿಕೆ ಹಿರೇಮಠ, ಕಲ್ಲೇಶ್ ತಾಳದ್, ಮಹಾಂತೇಶ್ ಕಲಬಾವಿ, ಮೆಹಬೂಬ್ ಸಬ್ ಕಮ್ಮಾರ್, ಜ್ಯೋತಿ ಚಲ್ವಾದಿ, ಗೀತಾ ತುರ್ಕಾಣಿ, ಮೈನುದ್ದೀನ್ ಮುಲ್ಲಾ, ರಾಮಣ್ಣ ಬಿಂದಾಳ್, ಕೆಯುಡಬ್ಲ್ಯೂಎಸ್ ಅಧಿಕಾರಿ ಪುಟ್ಟಯ್ಯ, ವೀಣಾ ಸಿದ್ದಿಮನಿ, ಕಿರಣ್ ಲಮಾಣಿ, ತಾವರಗೇರಾ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಬೀಸಾಬ್ ಕುದಂಡನವರ್, ಕುಷ್ಟಗಿ ಪುರಸಭೆ ಮುಖ್ಯಾಧಿಕಾರಿ ಧರಣೇಂದ್ರ ಕುಮಾರ್ ಸೇರಿದಂತೆ ಪುರಸಭೆ ಸಿಬ್ಬಂದಿಗಳು ಹಾಗೂ ಅನೇಕರು ಉಪಸ್ಥಿತರಿದ್ದರು. NKS 4 news bureau, Kushtagi.
ಬಗ್ಗೆ ಮತ್ತು ತಾವರಗೆರೆ ಬಗ್ಗೆ ಕೃಷಿ ಪುನಃ ಪುನಃ ಸಮಸ್ಯೆ ಆಗ್ತಾ ಇತ್ತು. ಅದು ಸಾಲ್ವ್ ಮಾಡೋಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಭೆ ಕರೆದು ಚರ್ಚೆ ಮಾಡಿದ್ವಿ. ಆಲ್ಮೋಸ್ಟ್ ಒಂದು ತಿಂಗಳೊಳಗೆ ಎಲ್ಲವೂ ಕೂಡ ಪರಿಹಾರ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಆಗದೆ ಹೋದರೆ ಬೇರೆ ರೀತಿ ಒಳಗಡೆ ಶಿಸ್ತು ಕ್ರಮ ಕೈಗೊಳ್ಳೋದಕ್ಕೆ ನಾವು ಅವ್ರ ಮೇಲೆ ಆ್ಯಕ್ಷನ್ ಮಾಡೋದಕ್ಕೆ ಹೇಳ್ತೀನಿ. ಒಟ್ಟಾರೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಪುರಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ನಾವು ಕರೆದಿದ್ದೀವಿ. ಆ ಜೊತೆಗೆ ತಾವರಗೇರಿ ಕುಡಿಯೋ ನೀರಿನ ಕೂಡ ನಮಗೆ ಮಾರ್ಚ್ ಮಟ್ಟ ಇದಿದೆ, ಮಾರ್ಚ್ದ ಒಳಗಾಗಿ ಕಲೆಕ್ಷನ್ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಒಟ್ಟಾರೆ ಕುಡಿಯೋ ನೀರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಾಗಿ ಮತ್ತು ಪುರಸಭೆ, ಇಲ್ಲಿ ಪುರಸಭೆ, ಅಲ್ಲಿ ಪಟ್ಟಣ ಪಂಚಾಯತಿ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಅದ್ರ ಬಗ್ಗೆ ಏನು ಮಾಡಬೇಕು ಅನ್ನೋ ಬಗ್ಗೆ ಚರ್ಚೆ ಕೊಡ್ತೀವಿ.
ಮೋಸ ಅಂತಿಲ್ಲ ಸರ್.
1 ಲಕ್ಷ ಪಾಪ್ಯುಲೇಷನ್ 10 ಲಕ್ಷ, 25,000 ಪಾಪ್ಯುಲೇಷನ್ ಇದ್ರೂ 10 ಲಕ್ಷ.
ಸರ್, ಡಿಸ್ಟೆನ್ಸ್ ಮ್ಯಾಟರ್ ಆಗತ್ತೆ
ಏನ್ ಕ್ಲಿಯರ್ ಹೇಳಿ ನಮ್ಗ. ಇಲ್ಲಿ ಒಟ್ಟು ಸಾಹೇಬ್ರ ಗಮನಕ್ಕೆ ಬರ್ಲಿ ಅದು.
ಸರ್. ಹಾಂ ಸರ್.
ಏನ್
3 ಲಕ್ಷ.
ಇದೆ ಸರ್. ಅಲ್ಲಿಂದ ಪಂಪ್ ಆಗ್ಬಿಟ್ಟು ಸರ್, ಇಳಕಲ್ಲಲ್ಲಿ ಒಂದ್ಸರಿ ಪಂಪ್ ಆಗುತ್ತೆ ಸರ್. ಅಲ್ಲಿಂದ ನೆಕ್ಸ್ಟ್ ಬಂದ್ಬಿಟ್ಟು ಕುಷ್ಟಗಿ ಇದರಲ್ಲಿ ಒಂದು ಪಂಪ್ ಹೌಸ್ ಅಲ್ಲಿ ಒಂದ್ಸರಿ ಪಂಪ್ ಆಗುತ್ತೆ ಸರ್. ಮೂರು ಪಂಪಿಂಗ್ ಸ್ಟೇಷನ್ ಬರುತ್ತೆ ಸರ್ ಕುಷ್ಟಗಿಗಳು ಪರ್ಟಿಕ್ಯುಲರ್ ಆಗಿ. ಆಮೇಲೆ ಆ ಲೈನಿಗೆ ಚಾರ್ಜ್ ಆಗೋ ಪರ್ಟಿಕ್ಯುಲರ್ ಅನ್ನ ಮೇಂಟೆನೆನ್ಸ್ ಚಾರ್ಜ್ ಕುಷ್ಟಗಿಗೆ ಹಾಕ್ಬೇಕಾಗುತ್ತೆ ಸರ್.
ಅಲ್ಲಮ್ಮ, ನಮ್ಗೆ ಹಾಕ್ರಿ, ನಮ್ಮ ಊರು ಬರ್ತಕ್ಕಂಥದ್ದು ನಮ್ಗೆ ಹಾಕ್ರಿ, ನೀವು
ಮೊದಲು ಅಸೈಟ್ ಕಂಪ್ಲೀಟ್.
ಹಾಂ ಸರ್.
ಬೇರೆ ನಿಮ್ಗೆ. ಈಗ ಜನಸಂಖ್ಯೆವಾರು ನೋಡಿದ್ರೆ
ಜನಸಂಖ್ಯೆ ವಾರ ನೋಡ್ತೀವಿ ಸರ್. ಅದೇ ಸರ್, ಜನಸಂಖ್ಯೆ ವಾರಕ್ಕೆ ಇಷ್ಟು ರಿಕ್ವೈರ್ಮೆಂಟ್ ಅಂತ ನಾವು ಮಾಡಿರ್ತೀವಿ ಸರ್ ನಾವು.
ತಲಾವಾರು ನಾವು ಕೊಡ್ಬೇಕು ಅಂತ ಇರುತ್ತೆ. ನೀವು
ಇಲ್ಲ ಇಲ್ಲ.
ಸರ್ ಅದು
ನಮಗೆ ಒಂದು ಸಬ್ಮಿಷನ್ ಸರ್, ನಮಗೆ ನೀರು ಬರೋದಕ್ಕೆ 76 ಕಿಲೋಮೀಟರ್ ಆಗುತ್ತೆ ಸರ್. ಆಲ್ಮಟ್ಟಿ ನೀರು ಬರೋದಕ್ಕೆ
ಮೊದಲು 176 ಸರ್, 3,80,000 ಕೊಡ್ತೀವಲ್ಲ ಅದಕ್ಕ.
ಅಲ್ಲ ಸರ್, 76 ಕಿಲೋಮೀಟರ್ ನೀರು ಪಂಪ್ ಮಾಡ್ಬೇಕು ನಾವು ಅಲ್ಲಿಂದ. ಈಗ ಏನಾಗುತ್ತೆ, ನಿಮಗೆ 4 ಪಂಪಿಂಗ್ ಸ್ಟೇಷನ್ ಬರ್ತದೆ ನಮಗೆ. ಒಂದು ಆಲ್ಮಟ್ಟಿ ಪಂಪ್ ಮಾಡ್ತೀವಿ, ಅದಾದ್ಮೇಲೆ ಒಂದೂರಲ್ಲಿ ಪಂಪ್ ಮಾಡ್ತೀವಿ, ಮತ್ತೆ ಇಳಕಲ್ ಹತ್ರ ಪಂಪ್ ಮಾಡ್ತೀವಿ, ಕುಷ್ಟಗಿನಲ್ಲೂ ಪಂಪ್ ಮಾಡ್ತೀವಿ. ಏನಾಗುತ್ತೆ ನಿಮಗೆ ಆಲ್ಮಟ್ಟಿನಲ್ಲಿ ಪಂಪ್ ಆಗೋದು ಎಲ್ಲರಿಗೂ ಡಿವೈಡ್ ಆಗುತ್ತೆ. ಲೇಬರ್ ಕಾಸ್ಟ್ಗಳು ಅಲ್ಲೇನು ಖರ್ಚು ಬರ್ತದೆ ಎಲ್ಲರಿಗೂ ಡಿವೈಡ್ ಮಾಡ್ತೀವಿ.
ಲೇಬರ್ ಕಾಸ್ಟ್ ಪ್ರಾಬ್ಲಮ್, ಲೇಬರ್ ಅಷ್ಟ ಬರ್ತೈತ್ರಿ ಸರ್, ಮೇಂಟೆನೆನ್ಸ್ ಬರ್ತೈತೆ ಅನ್ಕೊಳ್ರಿ.
ಹುನಗುಂದದಲ್ಲಿ ಪಂಪ್ ಮಾಡೋದು ಸರ್, ಹುನಗುಂದಲ್ಲಿ ಪಂಪ್ ಮಾಡೋದು ನಿಮಗೆ ಬರುತ್ತೆ, ಯಾಕಂದ್ರೆ ನಿಮ್ದೇ ಇಂಡಿಪೆಂಡೆಂಟ್ ಪಂಪ್ ಹೌಸು ಸರ್.
ಮತ್ತೆ ಕರೆಂಟ್ ಬಿಲ್ ತನಕ ನಾವು ಕಟ್ತೀವಿ ಎಲ್ಲ.
ಸರ, ಎಲ್ಲ 2011.
ಇಲ್ಲ ಸರ್, ಜನ
ಅಲ್ಲ, ನೀವು ತಪ್ಪಲ್ಲ, ಫೋನ್ ನಿಂಗೆ ಆಗಲ್ಲ, ಏನು ಮಾಡೋಕ್ಕಾಗುತ್ತೆ?
ನಾನು ಮಾಡ್ತೀನಿ. ಇಲ್ಲ ಸರ್, ನಾನು ಹೇಳ್ಕೊಡ್ತೀನಿ, ಮಾಡ್ತೀನಿ.
ಹೆಣ್ಮಕ್ಳು ಟೈಮ್ ಟು ಟೈಮ್ ಮಾಡ್ಬಾರ್ದು, ಬ್ಯಾಕ್ ಬೇಕಂತ ಇದು ಮಾಡ್ಬೇಕಾಗಿತ್ತ.
ಹಂಗೇನಿರಲ್ಲ ಸರ್, ನಾನು ಎತ್ತಿರ್ತೀನಿ ಸರ್.
ಗಂಡ್ಮಕ್ಳು ಇದ್ದಾಗ ನಾನು ಹೆಣ್ಮಕ್ಳು ಏನಲ್ಲ ಅಂದೆ, ಗಂಡ್ಮಕ್ಳು ಇದ್ದಾಗ ನಾನು ತಲೆ ಕೆಡಿಸ್ಕೊಬಿಡ್ರಿ.
ಯಾವ್ದು ಏನ್ ಸರ್ ಸುಮ್ಮನೆ ಇಶ್ಯೂ ಆಗಬಾರ್ದಂತ ರಾತ್ರಿನೂ ಫೋನ್ ಮಾಡಿದ್ರೆ ಎತ್ತಿರ್ತೀನಿ ಸರ್, ಹಂಗೇನಿರಲ್ಲ. ಅವ್ರಿಗೆ ನಾನು ಹೇಳ್ಕೊತೀನಿ ಸರ್ ಹುಡುಗರಿಗೆ, ಇನ್ಮೇಲಿಂದ ಆ ಥರ ಇಶ್ಯೂ ನಿಮಗೆ ಬರಲ್ಲ ಸರ್. ಯಾರಿಗೆ ಫೋನ್ ಮಾಡಿದ್ರು ನೀಟಾಗಿ
ಅಲ್ಲ, ಬಂದು ಚೇಂಜ್ ಮಾಡ್ಬೇಕು.
ಎಸ್ ಸರ್,
ಖಂಡಿತ ಸರ್,
ಚೇಂಜ್
ಇಲ್ಲ ಸರ್, ನಾನು
ಖಂಡಿತ ಸರ್,
ಅವ್ರು ಒಂದೇ ಫೋನ್ ಎತ್ತಿಲ್ಲ, ನಮ್ಮ ಸಿಬ್ಬಂದಿ ಮಾಡಿ, ನಮ್ಮ ಯಾರು ಮಾಡಿದ್ರು ಅವ್ರು ಚೇಂಜ್ ಮಾಡೋದೇ ಪ್ರಶ್ನೆ ಇಲ್ಲ.
ನೆಕ್ಸ್ಟ್ ಇಯರ್ ಏನಾದ್ರು ತಮಗೆ
ಇಮಿಡಿಯೇಟ್ ಚೇಂಜ್ ಮಾಡಿಸ್ತೀನಿ ಸರ್, ನಾನು ಮಾಡಿಸ್ತೀನಿ.
ನೀವು ಮಾಡ್ಬೇಕದು. ಫೋನ್ ಅಲ್ಲಿ ವಿಷಯ ಕೇಳ್ಬೇಕಲ್ಲ, ಏನಾಗೈತೆ ನಿಮ್ಗೆ ವಿಷಯನೇ ಕೇಳ್ತಾ ಇಲ್ಲ ಅಂತಂದ್ರೆ.
ಹೌದು
ಆದ್ರೆ ನಾವು ಖಂಡಿತ ಚೇಂಜ್ ಮಾಡ್ತೀವಿ ಸರ್.
ಈಗ ನೀರ್ ಬರ್ದವಾಗ ನಮ್ಮ ಸಿಬ್ಬಂದಿನ ಬೈತಿರ್ತಾರ ಅವ್ರು.
ನಾವು ಕೆಲಸ ಮಾಡೋದ್ರೆ ಮಾಡಿ
ಹೌದು ಸರ್, ಹೌದು ಸರ್.
ನೀರ್ ಬರ್ದವಾಗ ನಮ್ಮ ಸಿಬ್ಬಂದಿ ಇವ್ರು ನಮ್ಗೆ ಫೋನ್ ಮಾಡಿದ್ರ ನೀವ್ ಯಾಕೆ ಹುಡುಗರು ಬರೋ ನೀರ್ ಬರೋ ತಲೆ ಕೆಡಿಸಿ ಬರೋದು ಏನಾಗ್ತದೆ? ಅದು ಅಂತೂ ಇಮಿಡಿಯೇಟ್ ಆಗ್ಬೇಕು.
ಆಮೇಲೆ ನನಗೆ ಒಂದ್ ವಾರ ಸರ್ ನಮ್ಮ ಸಾಹೇಬ್ರ ಜೊತೆ ಡಿಸ್ಕಸ್ ಮಾಡಿ ಇದರ ರಿಲೇಟೆಡ್ ಸರ್.
ಅಲ್ಲ, ಇರ್ತಕ್ಕಂಥ ಸಮಸ್ಯೆ ಏನು ಮೇಡಮ್? ನೀರು ಬಿಡಕ್ಕೆ ನಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ?
ಸರ್ ಏನ್
ಯಾಕೆ ಇದು 8 ದಿವ್ಸ 8 ದಿವ್ಸ ನಮ್ಗೆ ಸಮಸ್ಯೆ ಆಗತ್ತೆ?
ಸರ್ ನಂದು ಏನಾಗಿದೆ ಸರ್?
ಇತ್ತಿತ್ತಲಾಗಂತೂ ಬಹಳ ಸಮಸ್ಯೆ ಆಗಿದೆ.
ಹೌದು ಸರ್, 1.5 ತಿಂಗಳಿದೆ ಸರ್,
1.5 ತಿಂಗಳು ಸರ್, 1.5 ತಿಂಗಳು ಆಯ್ತು
ಯಾಕಂತ
1.5 ತಿಂಗಳ ಸರ್.
ಈಗ.
ಇವಾಗ ನನಗೆ ಹುನಗುಂದಿಂದ 2 ಪಂಪಿಂಗ್ ಮಷೀನರಿ, 2 TCಗಳು ಎಲ್ಲ ರೆಡಿ ಮಾಡ್ಕೊಂಡಿನಿ ಸರ್. ಆಲ್ಮಟ್ಟಿ ಇನ್ನೇನ್ ನಾಳೆ ಬೆಳಗ್ಗೆ ಎಲೆಕ್ಷನ್ ಆಗಾಕತ್ತಿತ್ತು ಸರ್. ನಾಳೆ ಬೆಳಗ್ಗೆ ಎಲೆಕ್ಷನ್ ಆಗತ್ತಂದ ತಕ್ಷಣ ಮಾರ್ನಿಂಗ್ ಸರ್ ಬೆಳಗ್ಗೆ ಡೈರೆಕ್ಟ್ ಹೈ ವೋಲ್ಟೇಜ್ ಬಂದ್ಬಿಟ್ಟು ಸರ್ ನನ್ನ ಪ್ಯಾನಲ್ ಬೋರ್ಡು ಮೋಟರ್ ಸುಟ್ಬಿಡ್ತು ಸರ್ 12ನೇ ತಾರೀಕು. ನನಗೆ ಅದು ಮೇಜರ್ ಹೊಡೆತ ಕೊಡ್ತು ಸರ್. ಅದನ್ನೆಲ್ಲ ಸರಿ ಮಾಡಿಸಿದ್ವಿ ಸರ್. ಮತ್ತೆ 13ನೇ ತಾರೀಕು ಈ ತಿಂಗಳ ಸರ್ ಪ್ಯಾನಲ್ ಸುಟ್ಬಿಡ್ತು ಸರ್. ಮೋಟರ್ ಇನ್ನೇನು ಸುಡುತ್ತಿತ್ತು ಸರ್, 5 ನಿಮಿಷದಲ್ಲಿ ಅದೇನು ಫೈರ್ ಎಕ್ಸ್ಟಿಂಗ್ವಿಷರ್ ಬಂದ್ಬಿಟ್ಟು ಎಲ್ಲ ಇದು ಮಾಡಿದ್ದಕ್ಕೆ ಅದು ಉಳ್ಕೊಂಡಿದೆ ಸರ್, ಇಲ್ಲ ಅದು ಮೋಟರ್ ಸುಡ್ತಿತ್ತು ಸರ್. ಅದೇನಾಗುತ್ತೆ sir, 580 HP sir, space ಎಲ್ಲ ಲೋಕಲ್ ಸಿಗಲ್ಲ, ಬೆಂಗಳೂರಿಂದ ಮತ್ತೆ ಬೇರೆ ಕಡೆಯಿಂದ.
ನಿಮ್ಮೆಲ್ಲರಿಗೂ ಮತ್ತು ಅಲ್ಲಿ ದಿನಾಂಕ ನಿಶ್ಚಯ ಮಾಡಿ ಹೇಳ್ತೀನಿ ಅಂತಾರೆ. ಮತ್ತು ನಿಮ್ಮ ಸಮಸ್ಯೆ ಹಗಲೆಲ್ಲ ಫೋನ್ ಮಾಡಿ ನಾವು ನೀರಿಗಾಗಿ ನಿಮ್ಗೆ ಇದು ಮಾಡಲ್ಲ. ಈಗ ಹೋಗಿ ನೋಡ್ಕೊಂಡ್ರೆ 3 ಫುಟ್ ಏನು ನಿಂದಿರುತ್ತಂತಾರೆ.
ಅದು ಚೆಕ್ ಮಾಡಿಸ್ತೀನಿ ಸರ್,
ಚೆಕ್ ಮಾಡಿಸ್ಬೋದು, ಕ್ಲಿಯರ್ ಆಗ್ಬೇಕು. ಆ್ಯಕ್ಚುಲಿ ಆಗುತ್ತೆ ಯಾಕೆ ನಿಂದಿರುತ್ತೆ ಸಮಸ್ಯೆ ಏನು
ಕ್ಲಿಯರ್ ಆಗುತ್ತೆ ಸರ್, ನಿಂದಿರ್ಬಾರ್ದು ಸರ್. ಸರ್ ಲಾಸ್ಟ್ ಟೈಮ್ ಒಂದ್ಸರಿ ನನಗೆ 15 ದಿವಸ 20 ದಿವಸದಿಂದ ಇದೇ ಇಶ್ಯೂ ಬಂದಾಗ ಸರ್ ನಾನು ಚೆಕ್ ಮಾಡಿಸಿದ್ದೆ, ಅವಾಗ ಕರೆಕ್ಟಾಗಿ ಬಂದಿತ್ತು ಸರ್. ಅದೇನಾಗಿದೆ ಮತ್ತೆ ನಾನು ನೋಡ್ತೀನಿ ಮತ್ತೆ ಒಂದು ವಾರ ಸರ್.
ನೋಡಿ, ಕ್ಲಿಯರ್ ಆಗಲೇಬೇಕು. ಮತ್ತೆ ಕುತ್ತಿಗೆ ಏನು
ಮೂರು ಸರ್, ಒಂದು ತಿಂಗಳ ಇವ್ರು ಕೊಡ್ತಾರೆ.
ಇನ್ನೊಂದು ತಿಂಗಳು ಅವ್ರು ಕೊಡ್ತಾರೆ ಸರ್.
ಸಾವಿರದ
ಏನಾಗುತ್ತೆ ಸರ್ ಹಂಗ?
ಮತ್ತೆ ಬಿಟ್ಬಿಡಿ.
ಹಾಂ ಸರ್.
ಪ್ರತಿ ತಿಂಗಳು 10 ಲಕ್ಷ ರೂಪಾಯಿ ಖರ್ಚಾಗುತ್ತೆ ನಮ್ದು.
ಸರ್, 10 ಲಕ್ಷ ರೂಪಾಯಿ ನನಗೆ ಎಂಟೈರ್ಲಿ ಲೇಬರ್ ಹೋಗುತ್ತೆ. 9 ಚಿಲ್ಲರೆ ಇದೆ ಸರ್, 9.8 something ಇದೆ ಸರ್.
ಮೇಂಟೆನೆನ್ಸ್ 1.5 2 ಲಕ್ಷ
ಹಾ,
ಸರ್, 9.9 ಐತೆ
9.98.
ಅಲ್ಲ ಅಲ್ಲ ಮೇಡಮ್, ಅಲ್ಲ, ಹುನಗುಂದ ಇಳಕಲ್ ಕುಷ್ಟಗಿ ಕ್ಲಬ್ ಮಾಡಿ ಕೊಡ್ತಾರೆ ಲೇಬರ್ನ.
ಸರ್. ಲೇಬರ್ ಎಕ್ಸ್ಪೆಂಡಿಚರ್ ಸರ್. ಎಷ್ಟು ಅವ್ರು ಬಂತು, ಅವ್ರು ಹಂಗೆ ಬರಲ್ಲ, ನಿಂದ್ರಸಕ್ ಬರಲ್ಲ. ಯಾಕೆ ಬರಲಿ ಸರ್? ಏಜೆನ್ಸಿಗಳು ನಿಂದಿಸ್ತೀವಿ, ಲೇಬರ್ ಕೊಡ್ತೀವಿ.
ಮೂರು ಕ್ಲಬ್ ಇತ್ತು, ಹುನಗುಂದ, ಕುಷ್ಟಗಿ, ಹುನಗುಂದ ಇಳಕಲ್ಲು ಕುಷ್ಟಗಿ. ನಾ 2006-7ರಲ್ಲಿ ಸಪ್ರೇಟ್ ಮಾಡಿಸಿದ್ದೆ ಲೈನ್, ಹುನಗುಂದ ಇಳಕಲ್ ಸಪ್ರೇಟು, ಕುಷ್ಟಗಿ ಸಪ್ರೇಟು ಅಂತೆ.
ಹೌದು
ಮತ್ತೆ ಈಗೂ ನಮ್ಗೆ ಹುನಗುಂದ ಇಳಕಲ್ ಕಾಣ್ತಾರೆ, ನಮ್ಗೆ ಏನು ಮಾಡ್ತೀವಿ?
ಅದು ಸರ್, ನಮ್ಮ ಹೌಸಿಲಿಂದ ಅವ್ರು ಯಾಕೆ ಪಂಪ್ ಮಾಡ್ತಾರೆ? ನಮ್ಮ ಇದ್ರಾಗ ಯಾಕೆ ಇಟ್ರೆ ಮೋಟರ್ ಅವ್ರು? ಅದು ಬೇಕಾ ಸರ್, ನಮ್ಗೆ ರೀಸನ್ ಬೇಕು
ಹೇಳ.
ಸರ್.
ಟ್ಯಾಂಕರ್ ಮೂಲಕ ನೀರು ಹೊಡಿತಾರೆ ಸರ್.
ಸರ್, ಅದು ಬಂದ್ ಮಾಡ್ತೀನಿ ಸರ್.
ಮೇಡಮ್. ಅಲ್ಲಿ ಮಟ್ಟ ಏನ್ ಮಾಡಿದ್ರಿ? ಬಂದ್ ಮಾಡ್ತೀನಿ ಅಂತ ಹೇಳಿ ಅಲ್ಲಿ ಮಟ್ಟ ಏನ್ ಮಾಡಿದ್ರಿ ನೀವು? ನಿಮ್ ಕೆಲಸ ಏನ್ ಹೇಳ್ರಿ?
ಮಾತಾಡ್ಲ.
ನಿಮ್ ಲೇಬರ್ ಕೆಲಸ ಏನ್ ಹೇಳ್ರಿ? ಏನ್ ಮೇಡಮ್, ನೀವು ರಿಸಲ್ಟ್ ಕೊಡ್ರಿ.
ಇಲ್ರಿ, ಈಗ ನಮಗ ಆಕ್ಚುಲಿ ನಾವು ಈ ನಮ್ಗ ಅಲ್ಲಿಂದ ನೀರ್ ಬರ್ಬೇಕಂದ್ರ ಅಲ್ಲಿ ಕರೆಂಟ್ ಇರ್ಬೇಕು, ಹುನಗುಂದ ಕರೆಂಟ್ ಇರ್ಬೇಕು, ಇಳಕಲ್ಲ ಕರೆಂಟ್ ಇರ್ಬೇಕು, ಕುಷ್ಟಗಿ ಕರೆಂಟ್ ಇರ್ಬೇಕು.
ಕುಷ್ಟಗಿ ಕರೆಂಟ್ ಇರ್ಬೇಕು ಸರ್. ಸರ್, ಒಂದ್ ಸ್ವಲ್ಪ ಏನಾಯ್ತು
ನಾವೆಲ್ಲರೂ ಇದು ಅವ್ರು ಈಶ್ವರ ಅದನ್ನೇ ಹೇಳಿದ್ರು, ಫ್ಲೋ ಮೀಟರ್ ಹಾಕಿದ್ರೆ ಯಾಕೆ ಇದು ಮಾಡಕತ್ತೀರಿ ಅಂತ.
ಫ್ಲೋಮೀಟರ್ ಸರ್, ಏನಾಯ್ತು ಸರ್? ಅದು ಫ್ಲೋಮೀಟರ್ ಇದ್ದಾಗ ತಗೊಳ್ಳೋಣ ಅಂತ ಅಷ್ಟರೊಳಗಡೆ ಅಮೃತ್ ಸ್ಕೀಮ್ ಬಂದ ತಕ್ಷಣ ಅದನ್ನ ಹಾಕ್ಬಿಟ್ವಿ.
ಅದು ಬರ್ತಾರೆ, ಅದು ಸುಮ್ಮನೆ ಟೆಂಡರ್ ಹಾಕಕತ್ತಾ ಇರಲ್ಲ. ಮೊನ್ನೆ ಏನು ಟೆಂಡರ್ ಹಾಕ್ತೀವಿ, ಮೂರು ಸಲ ಟೆಂಡರ್ ಕ್ಯಾನ್ಸಲ್ ಆಗಿದೆ ಅದು.
ಸ್ವಲ್ಪ ಲೇಟ್ ಆಯ್ತು, ಬಟ್ ನಮ್ದು ಎಸ್ಟಿಮೇಟ್ ಈ ಸರಿನೂ ಕ್ಯಾನ್ಸಲ್ ಆಗ್ತದೆ ಸರ್.
ಅದೇ ಮತ್ತೆ ಮತ್ತೆ ಒಬ್ಬರು ಹಾಕಿರ ಅಥವಾ ಮತ್ತೆ ಕ್ಯಾನ್ಸಲ್ ಆಯ್ತು.
ಸರ್, ಮೇಂಟೆನೆನ್ಸ್ ಹೆಂಗಂದ್ರ ದಿವ್ಸಕ್ಕೆ ಅಲ್ಲಿ ದಿವಲ್ ಹಾಕಿರಂಗಿಲ್ಲ, ದಿವಲ್ ಹೋದ್ರೆ ದಿವಲ್ ಹಾಕ.
ಹುಡುಕಾಡಿ ಒಂದು ಹಾಕ್ಸ್ಬೇಕಾಗಿತ್ತು ನಾವು ಟೆಂಡರ್.
ಸಣ್ಣ ಸಣ್ಣ ಸಮಸ್ಯೆಯಿಂದ ಒಂದೊಂದು ನೀರು ನಮಗ್ ಬರಲ್ಲ. ಒಂದು ಡಿವಲ್ ಹಾಕಿಲ್ಲ ಅಂದ್ರೆ ಒಂದು ಮುಂದೆ ರಾತ್ರಿ ಏನಾರ 8 ಗಂಟೆಗೆ ಡಿವಲ್ ಹೋತಂದ್ರ ಮೊಮ್ಮಗಳಿಗೆ ಮಳೆ ಬರೀ ಮುಂದೆ ಕೇಳ್ರಿ ಅವ್ರನ್ನ.
ಈ ಎಮ್ಮ ಬಿಟ್ಟು ಮತ್ತೆ ಯಾರು ಫೋನ್ ಹಚ್ಚಿಲ್ಲ.
ಮಳೆ ಬರೀ ಮುಂಜಾನೆ.
ಹಾ
ಈ ಎಮ್ಮ ಬಿಟ್ಟು ಮತ್ತೆ ಯಾರೇ ಫೋನ್ ಹಚ್ಚಿಲ್ಲ ನಮ್ಮ ಆಫೀಸ್.
ಸರ್.
ಕುಷ್ಟಗಿ ಪಟ್ಟಣದ ಕುಡಿಯೋ ನೀರು ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಕ್ಕೆ ನಮ್ಮ ಮಾನ್ಯ ಶಾಸಕರು ಸಭೆ ನಡೆಸಿರ್ತಾರೆ. ಸೊ ಅದರಲ್ಲಿ ಸ್ಥಳೀಯ ಮುಖಂಡರು ಮತ್ತು ಎಲ್ಲ ನಿಂತಿದ್ದಾರೆ. ಈಗ ನಮ್ಮಲ್ಲಿ ಈಗ ಕುಡಿಯೋ ನೀರು ಇಲ್ಲಿ ನಮ್ಮ ಏನು ವಿನ್ಯಾಸದ ಪ್ರಕಾರ ನಾವು 6 MLD ನೀರು ಕೊಡಬೇಕು. ಅವರೇಜ್ 5.5 MLD ನೀರು ಕೊಡ್ತಾ ಇದ್ದೀವಿ. ಮಧ್ಯದಲ್ಲಿ ಏನಾಗ್ತದೆ, ಕಂಟಿನ್ಯೂಸ್ ಬರೋದಕ್ಕೆ ಕೆಲವು ಕಡೆ ಕರೆಂಟ್ ಪ್ರಾಬ್ಲಮ್ ಇದೆ. 4 ಪಂಪಿಂಗ್ ಸ್ಟೇಷನ್ಸ್ಗಳಿದೆ. ಎಲ್ಲೇ ಕರೆಂಟ್ ತೆಗೆದ್ರು ಕೂಡ ನೀರು ಸಪ್ಲೈ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಸೊ ಅದನ್ನೆಲ್ಲ ಮೆಸ್ಕಾಂ ಜೊತೆ ಮಾತನಾಡಿ ಆ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ.
ಮೀಟಿಂಗ್ ಸ್ಟಾರ್ಟ್ ಆದ 8:30 ಬಂದಿರಿ
ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ಕುಡಿಯೋ ನೀರನ್ನ ಸುಲಭವಾಗಿ ವ್ಯವಸ್ಥೆ ಮಾಡೋಕ್ಕೆ ವ್ಯವಸ್ಥೆ ಮಾಡುತ್ತೆ ಅಂತ ಹೇಳಿದ್ದಾರೆ.
ನೀವು ಬಂದು ಬರ್ತೀರಿ, ಬಂದಿರ್ತೀರಿ, ನಮ್ಗೆ ಮಾಡಿಲ್ಲ, ನಾವು ನಿಮ್ಮನ್ನು ನೋಡಿಲ್ಲ, ನೀವು ನಮ್ಮನ್ನು ನೋಡಿಲ್ಲ.
Okay, thank you.
ಅಲ್ಲ, ಮೊನ್ನೆ ಬಂದಿದ್ರಿ.
ಯಾಕಂದ್ರೆ ಕೊನೆಗೊಂದು MLA.